ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ನಮ್ಮ ದೇಹದ ಶಕ್ತಿಯನ್ನು ಹೆಚ್ಚಿಸೋಕೆ ಬೇಕಾಗಿರುವ ಮೊಳಕೆ ಹುರುಳಿ ಸಾರನ್ನು ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮೊಳಕೆ ಹುರುಳಿಕಾಳು, ಅಡುಗೆ ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಣಸು, ಕೆಂಪು ಮೆಣಸಿನಕಾಯಿ, ಗಸಗಸೆ, ಹುಣಸೆ ಹಣ್ಣು, ತೆಂಗಿನಕಾಯಿ, ಕರಿಬೇವು ಸೊಪ್ಪು, ನೀರು, ಉಪ್ಪು, ಕೊತ್ತಂಬರಿ ಸೊಪ್ಪು, ಸಾಸುವೆ ಮತ್ತು ಹಿಂಗು. ಮೊದಲು ನಾಲ್ಕು ಚಮಚ ಅಡುಗೆ ಎಣ್ಣೆನ ಈ ರೀತಿ ಹಾಕಬೇಕು. ಇದರ ಜೊತೆಗೆ ಎರಡು ಚಮಚ ಕಡಲೆಬೇಳೆಯನ್ನ ಹಾಕಬೇಕು. ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಜೀರಿಗೆ ಮತ್ತು ಒಂದು ಚಮಚ ಮೆಣಸನ್ನ ಹಾಕಿ ಇದರ ಜೊತೆಗೆ ಖಾರಕ್ಕೆ ತಕ್ಕಷ್ಟು ಅಂದ್ರೆ ಒಂದು ಹತ್ತು ಕೆಂಪು ಮೆಣಸಿನಕಾಯನ್ನ, ಅರ್ಧ ಸ್ಪೂನು ಗಸಗಸೆಯನ್ನ ಹಾಕ್ಬೇಕು. ಫ್ರೈ ಮಾಡಿದ ನಂತರ ತೆಂಗಿನಕಾಯನ್ನ ಹಾಕ್ಬೇಕು. ಜೊತೆಗೆ ಕರಿಬೇವು ಸೊಪ್ಪನ್ನ ಹಾಕ್ಬೇಕು. ಈ ರೀತಿ ನಾವು ಒಂದು ಜಾರ್ನಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಒಂದು ಸ್ವಲ್ಪ ನೀರನ್ನ ಈ ರೀತಿ ಹಾಕ್ಬೇಕು, ಮತ್ತೆ ಗ್ರೈಂಡ್ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ನಮಗೆ ಸ್ಮೂತ್ ಆಗಿ ಈ ರೀತಿ ತಯಾರಾಗುತ್ತೆ. ಮತ್ತೊಂದು ಕಡೆ ಹುರುಳಿಕಾಳನ್ನ ಈ ರೀತಿ ಕುಕ್ಕರ್ನಲ್ಲಿ ಬೇಯಿಸಕ್ಕೆ ಇಡಬೇಕು. ಇದು ಮೂರು ಕೂಗು ಕೂಗಿದ ನಂತರ ನಾವು ಚೆನ್ನಾಗಿ ಬೆಂದಿದ್ಯಾ ಅಂತ ಈ ರೀತಿ ತೆಗೆದು ನೋಡಬೇಕು. ಬೆಂದಿರೋ ಹುರುಳಿಕಾಳನ್ನ ಒಂದು ಪಾತ್ರೆಗೆ ಹಾಕಬೇಕು. ಇದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ತಯಾರಾಗಿರುವ ಮಿಶ್ರಣವನ್ನ ಪಾತ್ರೆಗೆ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಹುಣಸೆ ಹಣ್ಣಿನ ನೀರನ್ನ ತಯಾರಿ ಮಾಡಿಕೊಂಡು ಈ ರೀತಿ ಹಾಕಬೇಕು. ಒಗ್ಗರಣೆಗೆ ಎರಡು ಚಮಚ ಅಡುಗೆ ಎಣ್ಣೆನ ಹಾಕಿ ಒಂದು ಸ್ಪೂನು ಸಾಸಿವೆ ಕಾಳನ್ನ ಹಾಕಬೇಕು. ಇದರ ಜೊತೆಗೆ ಜೀರಿಗೆಯನ್ನ ಹಾಕಬೇಕು. ಮತ್ತೆ ಎರಡು ಮೆಣಸಿನಕಾಯನ್ನ ಹಾಕಬೇಕು. ಒಂದು ಸ್ವಲ್ಪ ಹಿಂಗನ್ನ ಹಾಕ್ಬೇಕು. ಈಗ ಒಗ್ಗರಣೆಯನ್ನ ಸಾಂಬಾರ್ ಮೇಲೆ ಹಾಕಿ ಇದ್ರ ಜೊತೆಗೆ ಎರಡು ಕರ್ಬೇವು ಸೊಪ್ಪನ್ನ ಹಾಕ್ಬೇಕು. ಕಡೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಹಾಕ್ಬೇಕು. ಈಗ ರುಚಿಕರವಾದ ಮತ್ತು ಆರೋಗ್ಯಕರವಾದ ಹುರುಳಿಕಾಳು ಸಾರು ಸವಿಯಲು ಸಿದ್ಧವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಈ ಕೂಡಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.